देखा तेनू पहली पहली बार।
ಸ್ನೇಹಿತರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಇದು ಹಿಂದಿನಿಂದಲೂ ಹಿರಿಯರು ಹೇಳುತ್ತಿದ್ದ ಅನುಭವದ ಮಾತು. ಬಡ ಮಧ್ಯಮ ವರ್ಗದವರು ಮನೆ ಕಟ್ಟಿ ಮದುವೆ ಮಾಡುವಷ್ಟರಲ್ಲಿ ಜೀವನದ ಅರ್ಧ ಆಯಸ್ಸೇ ಕಳೆದು ಹೋಗಿರುತ್ತೆ. ಆದ್ರೆ ಅಂಬಾನಿ ಕುಟುಂಬ ಇದೀಗ ಮದುವೆಯಿಂದಲೇ ಜಗತ್ತಿನಾದ್ಯಂತ ಸುದ್ದಿಯಾಗ್ತಿದೆ. ಏಷ್ಯಾದ ನಂಬರ್ 1 ಶ್ರೀಮಂತ ಹಾಗೂ ರಿಲಯನ್ಸ್ ಇಂಡಸ್ಟ್ರೀಸ್ ಅಧ್ಯಕ್ಷ mukeshambani ಕಿರಿಯ ಪುತ್ರ anantambani ಮದುವೆಗೆ ಇಡೀ ವಿಶ್ವವೇ ಕಾತರದಿಂದ ಕಾಯುತ್ತಿದೆ. ಗುಜರಾತ್ನ ಜಾಮ್ನಗರ ಮತ್ತು ಇಟಲಿಯಲ್ಲಿ ಅದ್ದೂರಿ ಪ್ರೀ wedding ಆಯೋಜನೆ ಮಾಡಿದಾಗಿನಿಂದಲೂ ಅಂಬಾನಿ ಕುಟುಂಬದ ಸುದ್ದಿ ಎಲ್ಲರ ಗಮನ ಸೆಳೀತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ ಅದ್ದೂರಿತನ. ಮುದ್ದಿನ ಮಗನ ಪ್ರೀ ವೆಡ್ಡಿಂಗ್ಗೆ ಹಣದ ಹೊಳೆಯನ್ನೇ ಹರಿಸಿದ mukeshambani ಈಗ ಮದುವೆಗಾಗಿ ಖರ್ಚು ಮಾಡ್ತಾ ಇರೋದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 5,000 ಕೋಟಿ ರು. ಕೇಳಿ ಶಾಕ್ ಆಯ್ತಾ? ಆಗ್ಲೇಬೇಕು. ಯಾಕಂದ್ರೆ ಇಂತಹ ಅದ್ದೂರಿ ಮದುವೆ ಹಿಂದ್ಯಾರೂ ಮಾಡಿರ್ಬಾರ್ದು, ಮುಂದ್ಯಾರೂ ಮಾಡಬಾರ್ದು ಅಂತ mukeshambani ಆಲೋಚನೆ ಮಾಡ್ದಂತಿದೆ. ನೀವು ಊಹೆ ಮಾಡಿರ್ಲಿಕ್ಕಿಲ್ಲ, anantambani radhikamerchant ಅವರ ಮದುವೆ ಆಮಂತ್ರಣ ಪತ್ರಿಕೆಯ ಬೆಲೆಯೇ 6ರಿಂದ 7 ಲಕ್ಷ ರೂಪಾಯಿ. ಕನ್ಫ್ಯೂಸ್ ಆಗಬೇಡಿ, ಇದು ಕೇವಲ ಒಂದು ಮ್ಯಾರೇಜ್ ಇನ್ವಿಟೇಷನ್ ಕಾರ್ಡ್ನ ಬೆಲೆ. 3 ಕೆಜಿ ಬೆಳ್ಳಿಯ ದೇವಾಲಯದಲ್ಲಿ 24 ಕ್ಯಾರೆಟ್ ಚಿನ್ನದಲ್ಲಿ ತಯಾರಿಸಿದ ದೇವರ ವಿಗ್ರಹವಿರುವ ಇನ್ವಿಟೇಷನ್ ಕಾರ್ಡ್ ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು.
ॐ श्रीविष्णवे नमः। श्रीविष्णुसहस्रनामस्तोत्रम्। अस्य श्रीभं सुरेशं विश्वाधारं गगनसदृशं मेघवर्णं शुभाङ्गम्।
ಈಗಾಗಲೇ anantradhika ಮದುವೆಯ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿದ್ದು, ಅದ್ದೂರಿ ವಿವಾಹಕ್ಕೆ ಕೌಂಟ್ಡೌನ್ ಶುರುವಾಗಿದೆ. mumbai ನ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಜುಲೈ 12ರಿಂದ 3 ದಿನಗಳ ಕಾಲ ನಡೆಯಲಿರುವ ಕಾರ್ಯಕ್ರಮಕ್ಕೆ ಮೈಕ್ರೋಸಾಫ್ಟ್ ಸಂಸ್ಥಾಪಕ Bill Gates, Hillary Clinton, Ivanka Trump, Mark Zuckerberg, Hollywood, Bollywood ಸೆಲೆಬ್ರಿಟಿಗಳು ಸೇರಿದಂತೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಸಾಕ್ಷಿಯಾಗಲಿದ್ದಾರೆ.
ಮದುವೆಗೆ ಆಗಮಿಸುವ celebrity ಗಳು ಮತ್ತು ವಿವಿಐಪಿಗಳಿಗೆ ರಿಟರ್ನ್ gift ರೂಪದಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳುವ ವಾಚ್ ಉಡುಗೊರೆಯಾಗಿ ನೀಡಲಾಗುತ್ತಿದೆ. ಅಂದಾಗೆ anantradhika ಮೊದಲ ಪ್ರೀ ವೆಡ್ಡಿಂಗ್ನಲ್ಲಿ ಅತಿಥಿಗಳಿಗೆ ಲೂಯಿ ವೀಟನ್ ಬ್ಯಾಗ್, ಚಿನ್ನದ ಸರ, ವಿಶೇಷ ಮೇಣದ ಬತ್ತಿ ಮತ್ತು ಡಿಸೈನರ್ ಪಾದರಕ್ಷೆಗಳನ್ನು ರಿಟರ್ನ್ gift ರೂಪದಲ್ಲಿ ನೀಡಿದ್ದನ್ನು ಇಲ್ಲಿ ಸ್ಮರಿಸಬಹುದು. anantradhika ಮದುವೆಯ ಜವಾಬ್ದಾರಿಯನ್ನು ಬಿಸಿಸಿಐ ಮತ್ತು ಐಪಿಎಲ್ನ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದ DNA entertainment network private limited ಕಂಪನಿಗೆ ವಹಿಸಲಾಗಿದ್ದು, ಮದುವೆಯ ಎಲ್ಲ ಅಲಂಕಾರದಿಂದ ಹಿಡಿದು ಊಟ ಪಾನೀಯದ ವ್ಯವಸ್ಥೆ ಎಲ್ಲವನ್ನು ಈ ಕಂಪನಿಯೇ ನೋಡಿಕೊಳ್ಳುತ್ತಿದೆ. ಅಂಬಾನಿ ಕುಟುಂಬ Z+ ಭದ್ರತೆಯಲ್ಲಿದ್ದರೆ ಅತಿಥಿಗಳಿಗೆ 60 ಭದ್ರತಾ ಸಿಬ್ಬಂದಿ, 10 NSG ಕಮಾಂಡೋಗಳು ಸೇರಿದಂತೆ 200 ಅಂತಾರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ, 300 ಭದ್ರತಾ ಸದಸ್ಯರು ರಕ್ಷಣೆ ನೀಡಲಿದ್ದಾರೆ. ಮನುಕುಲಕ್ಕೆ ಮಾಡುವ ಸೇವೆ ದೇವರ ಸೇವೆ ಅಂತ ನಂಬಿರುವ ಅಂಬಾನಿ ಕುಟುಂಬ ಇತ್ತೀಚೆಗಷ್ಟೇ ಮುಂಬೈನಿಂದ 100 ಕಿಲೋಮೀಟರ್ ದೂರದಲ್ಲಿರುವ ಪಾಲ್ಗಾರ್ ಪ್ರದೇಶದಲ್ಲಿನ ಆರ್ಥಿಕವಾಗಿ ಹಿಂದುಳಿದ 50ಕ್ಕೂ ಹೆಚ್ಚು ಜೋಡಿಗಳಿಗೆ ಮದುವೆ ಮಾಡುವ ಮೂಲಕ ಹೃದಯ ಶ್ರೀಮಂತಿಕೆಯನ್ನ ಮೆರೆದಿದೆ. ರಿಲಯನ್ಸ್ ಕಾರ್ಪೊರೇಟ್ ಪಾರ್ಕ್ನಲ್ಲಿ ಶಾಸ್ತ್ರೋಕ್ತವಾಗಿ ಜರುಗಿದ್ದ ಸಾಮೂಹಿಕ ವಿವಾಹದ ಸಂದರ್ಭದಲ್ಲಿ ಪ್ರತಿ ಜೋಡಿಗೂ ಮಂಗಳಸೂತ್ರ, ಉಂಗುರ, ಮೂಗುತಿ, ಕಾಲುಂಗುರ, ಕಾಲ್ಗೆಜ್ಜೆ ನೀಡಿದ್ರು. ಜೊತೆಗೆ ಪ್ರತಿ ವಧುವಿಗೆ 1,01,000 ರು ಹಾಗೂ ಒಂದು ವರ್ಷಕ್ಕೆ ಸಾಕಾಗುವಷ್ಟು ದಿನಸಿ, ಗೃಹೋಪಯೋಗಿ ವಸ್ತುಗಳಾದ ಗ್ಯಾಸ್ ಸ್ಟವ್, ಮಿಕ್ಸರ್, ಫ್ಯಾನ್, ಹಾಸಿಗೆ, ದಿಂಬು ಸಹ ಕೊಟ್ಟಿದ್ದನ್ನು 50 ನವ ದಂಪತಿ ಯಾವತ್ತೂ ಸಹ ಮರೆಯೋದಿಲ್ಲ. ಇದಿಷ್ಟು anant ambani radhikamerchant ಮದುವೆಯ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.